ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ ನಿಮಗೆಲ್ಲರಿಗೂ. ಇವತ್ತು ನಾನು ಗೌರಿ ಗಣೇಶ ಹಬ್ಬಕ್ಕೆ ಮತ್ತು ವರಲಕ್ಷ್ಮಿ ಹಬ್ಬಕ್ಕೆ ಮಾಡುವಂಥ ಪ್ರಸಾದಗಳು ದೇವಸ್ಥಾನದಲ್ಲಿ ನಾನು ಇವಾಗ ತೋರಿಸ್ತಾ ಇದ್ದೀನಿ ಏನೇನಂತ ಹೇಳ್ಬಿಟ್ಟು. ನೋಡಿ, ತುಂಬಾ ತುಂಬ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ, ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ ಪ್ರಸಾದಗಳು ಮಾಡೋದು. ಕಡಲೆಕಾಳು ಉಸ್ಲಿ, ಹೆಸರು ಕಾಳು ಉಸ್ಲಿ, ಮತ್ತು ಬಾಳೆಹಣ್ಣು ಪ್ರಸಾದ, ಮತ್ತು ಕಾಯಿ ಅನ್ನ, ಮೊಸರನ್ನ, ಪುಳಿಯೋಗರೆ, ಮತ್ತು ಬೆಲ್ಲದನ್ನ, ಮತ್ತು ಚಿತ್ರಾನ್ನ ಇಷ್ಟು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ವಿಡಿಯೋನಲ್ಲಿ. ಮೊದಲಿಗೆ ನಾನು ಅನ್ನಗೆ ಇಟ್ಕೋತಾ ಇದ್ದೇನೆ. ನಾನು 3 ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೇನೆ. 3 ಗ್ಲಾಸ್ ಅಕ್ಕಿ ಹಾಕ್ಕೊಂಡು ನಾನು ಇವತ್ತು ಪ್ರಸಾದಗಳು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಒಂದು ತೆಂಗಿನಕಾಯಿ ತೊಗೊಂಡಿದ್ದೇನೆ. ಒಂದು ತೆಂಗಿನಕಾಯಿನ ಹೊಡೆದು ಬಿಟ್ಟು ಇದನ್ನು ತುರ್ಕೋತೀನಿ ಮಿಕ್ಸಿ ಜಾರಲ್ಲಿ. ನಾನು ಕೈಯಲ್ಲಿ ತುರಿಯೋ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಿಕ್ಸಿ ಜಾರಲ್ಲಿ ಈ ಥರ ಪೀಸ್ ಪೀಸ್ ಮಾಡ್ಕೊಂಡು ತುರ್ಕೋತೀನಿ. ತುಂಬ ಬೇಗ ಆಗುತ್ತೆ. ನೀವು ತುರ್ಕೊಳೋದು ಏನಾದರೂ ಇತ್ತು ಅಂತೇಳಿದ್ರೆ ಈ ಥರ ತುರ್ಕೊಳ್ಳಿ, ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ತರಿ ತರಿ ರುಬ್ಕೊಳ್ಳಿ, ತುಂಬ ಬೇಗ ಆಗುತ್ತೆ. ಕೆಲಸದ ಟೈಮಲ್ಲಿ ಸ್ವಲ್ಪ ಬೇಗ ಆಗುತ್ತೆ. ನಾನು ಎಲ್ಲ ತೆಂಗಿನಕಾಯಿನೂ ಈ ಥರನೇ ತರಿ ತರಿ ರುಬ್ಕೊಬರ್ತೀನಿ. ಯಾವುದು ನಾನು ಸ್ಪೀಡಾಗಿ ನಾನು ವಿಡಿಯೋನ ಓಡಿಸ್ತಾ ಇಲ್ಲ, ಕ್ಲಿಯರಾಗಿ ನಾನು ಪ್ರಸಾದಗಳು ಮಾಡೋದು ನಾನು ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದನ್ನು ನಾನು ತರಿ ತರಿ ರುಬ್ಕೊಬರ್ತೇನೆ. ನೋಡಿ, ರುಬ್ಕೊ ಬಂದಿದ್ದೇನೆ. ಕೊನೆಯದಾಗಿ ಸ್ವಲ್ಪ ತೆಂಗಿನಕಾಯಿ ಉಳಿಸ್ಕೊಂಡಿದ್ದೇನೆ. ಇದಕ್ಕೆ ಉಸ್ಲಿಗೆ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಇದು ಖಾರ ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಹಾಕೋ ಬರ್ತೀನಿ. ನೋಡಿ, ತೆಂಗಿನಕಾಯಿ ಇಷ್ಟು ಉಳಿಸ್ಕೊಂಡಿದ್ದೆ. ಮತ್ತು ಒಣಮೆಣ್ಸಿನ್ಕಾಯಿ ಇದ್ರೂ ಒಣಮೆಣ್ಸಿನ್ಕಾಯಿ ಹಾಕ್ಬೇಕಂದ್ರೂ ಒಣಮೆಣ್ಸಿನ್ಕಾಯಿ ಹಾಕ್ಬೋದು. ನಾನು ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಖಾರಕ್ಕೆ. ಮತ್ತು ಕರ್ಬೇವಿನ ಸೊಪ್ಪು ಇದು ಮೂರೂ ಹಾಕ್ಕೊಂಡು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀರು ಹಾಕದೆ ರುಬ್ಕೊಬರ್ಬೇಕು. ಇದನ್ನು ನೀರು ಹಾಕಬಾರ್ದು. ನೀರು ಹಾಕಿದ್ರೆ ಫುಲ್ ಪೇಸ್ಟ್ ಆಗೋಗುತ್ತೆ. ಪೇಸ್ಟ್ ಬೇಡ ನಮಗೆ, ತರಿ ತರಿ ರುಬ್ಕೊಬರ್ಬೇಕಿದು, ನೀರು ಹಾಕಬಾರ್ದು. ನೋಡಿ, ನಾನು ನೀರು ಹಾಕದೆ ಈ ಥರ ರುಬ್ಕೊ ಬಂದಿದ್ದೇನೆ. ಈ ಥರ ರುಬ್ಕೊಂಡ್ರೆ ಖಾರ ಈಕ್ವಲಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ನಾನು ಹಸಿಮೆಣ್ಸಿನ್ಕಾಯಿ ಸೇರಿಸಿ ನಾನು ಹಾಕ್ಕೊಂಡಿದ್ದೇನೆ. ಹೆಸರು ಕಾಳು ನಾನು ರಾತ್ರಿಯೇ ನೆನೆ ಹಾಕ್ಕೊಂಡಿದ್ದೆ. ಒಂದು 50 ಗ್ರಾಮ್ ಇದೆ. ನಾನು ಸ್ವಲ್ಪ ಸ್ವಲ್ಪ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿ ದೇವಸ್ಥಾನಗಳಿಗೆ ಎತ್ಕೊಂಡು ಹೋಗೋಂಗಿದ್ರೆ, ಪ್ರಸಾದ ಮಾಡೋಂಗಿದ್ರೆ ಜಾಸ್ತಿ ಕ್ವಾಂಟಿಟಿ ಇದೇ ಇದರಲ್ಲಿ ಮಾಡ್ಕೋಬೋದು ನೀವು. ನಾನು 50 ಗ್ರಾಮು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಸ್ವಲ್ಪ ಮಾಡಿ ನಿಮಗೆ ವೀಡಿಯೋಗೆ ನಾನು ತೋರಿಸ್ತಾ ಇದ್ದೇನೆ. ಹೆಸರು ಕಾಳನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡಿ, ಫುಲ್ ಪೇಸ್ಟಾಗೋಗುತ್ತೆ ಇದು ಹೆಸರು ಕಾಳು. ಮತ್ತು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೇನೆ. ಇದನ್ನು 2 ವಿಸಿಲ್ ಕೂಗಿಸ್ಕೋಬೇಕು. ಇದನ್ನು ನಾನು ಹೆಸರು ಕಾಳು ಉಸ್ಲಿ ಮತ್ತು ಕಡಲೆಕಾಳು ಉಸ್ಲಿ ಹಾಕ್ತಾಯಿದ್ದೀನಿ. ಇದಕ್ಕೆ ಒಗ್ಗರಣೆಗೆ ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ, ಇದು ವಿಸಿಲ್ ಹೋಗಿದೆ, ಚೆನ್ನಾಗಿ ಬೆಂದಿದೆ. ಇದು 2 ವಿಸಿಲ್ ನಾನು ಕೂಗ್ಸ್ಕೊಂಡಿದ್ದೆ. ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಈ ಥರ ಪೇಸ್ಟ್ ಆಗಬೇಕು. ನೋಡಿ, ಬೆಂದಿದೆ. ಜಾಸ್ತಿ ಕೂಗ್ಸ್ಕೊಂಡು ಹೋಗೋದ್ರೆ ಫುಲ್ ಪೇಸ್ಟ್ ಗ್ರೇವಿ ಗ್ರೇವಿ ಥರ ಆಗೋಗುತ್ತೆ. ನಾವು ಉಸ್ಲಿ ಮಾಡೋದ್ರಲ್ವ, ಸ್ವಲ್ಪ ಗಟ್ಟಿ ಇರಲಿ ಅಂತ ಹೇಳ್ಬಿಟ್ಟು 2 ವಿಸಿಲ್ ಕೂಗ್ಸಿದ್ದೀನಿ ನಾನು. ನೋಡಿ, ಒಗ್ಗರಣೆ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಆಗಲಿ ಹುಳಿ ಹುಣ್ಸೆಹಣ್ಣಾಗಲಿ ನಾನು ಏನೂ ಹಾಕ್ತಾಯಿಲ್ಲ ಪ್ರಸಾದಗಳಿಗೆ. ಪ್ರಸಾದ ಮಾಡಬೇಕಂದ್ರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸ್ಕಿಪ್ ಮಾಡಬೇಕು ಅಂತ ನಾನು ಯಾವುದೂ ಕೂಡ ಹಾಕಿಲ್ಲ. ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಸಿಡ್ದಾದ್ಮೇಲೆ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ನಾನು ಒಗ್ಗರಣೆಗೆಲ್ಲ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಬೇಕು ಅನ್ನೋರು ಹಾಕೋಬೋದು. ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಸ್ವಲ್ಪ ಒಂದೆರಡು ಕಡ್ಡಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಶುಂಠಿ ತುರ್ಕೊಂಡು ನೀವು ಒಗ್ಗರಣೆಗೆ ಹಾಕ್ಕೊಂಡ್ರು ತುಂಬ ಟೇಸ್ಟಾಗಿ ಬರುತ್ತೆ. ನಾನು ಎಲ್ಲ ಪ್ರಸಾದಗಳು ಕಮ್ಮಿ ಕಮ್ಮಿನೇ ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿ ದೇವಸ್ಥಾನಕ್ಕೆಲ್ಲ ಹೋಗಬೇಕು, ಎತ್ಕೊಂಡು ಹೋಗ್ಬೇಕಂದ್ರೆ ಜಾಸ್ತಿ ಜಾಸ್ತಿ ಮಾಡ್ಕೋಬೋದು ನೀವು. ಇದನ್ನು ಉದ್ದಿನಬೇಳೆ ಸ್ವಲ್ಪ ಗೋಲ್ಡನ್ ಫ್ರೈ ಬರೋವರೆಗೂ ಫ್ರೈ ಮಾಡ್ಕೋತಾ ಇದ್ದೀನಿ, ಗೋಲ್ಡನ್ ಕಲರ್ ಬರೋವರೆಗೂ. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ. ಹೆಸರು ಕಾಳನ್ನ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ನಾನು ನೀರು ಬಸ್ಬಿಟ್ಟು ಇದಕ್ಕೆ ಹಾಕೋತಾ ಇದ್ದೀನಿ. ಎಣ್ಣೆದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ತದೆ. ಆವಾಗಲೇ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೆ. ಇವಾಗ ಸ್ವಲ್ಪ ಸ್ವಲ್ಪ ಲೈಟಾಗಿ ಹಾಕ್ತಾಯಿದ್ದೀನಿ. ಇದು ಬೆಂದ ಒಗ್ಗರಣೆಗೆ ಹಾಕುವಾಗ ಏನು ಜಾಸ್ತಿ ಟೈಮ್ ಏನು ಹಿಡಿಯಲ್ಲ, ಸುಮ್ಮನೆ ಫ್ರೈ ಮಾಡಿದ್ರೆ ಸಾಕು. ತೆಂಗಿನಕಾಯಿ ಹಸಿಮೆಣ್ಸಿನ್ಕಾಯಿ ನಾನೇನು ಪೇಸ್ಟ್ ಮಾಡ್ಕೊಂಡಿದ್ದೆ, ತರಿ ತರಿ ರುಬ್ಕೊಂಡಿದ್ದೆ, ಅದನ್ನು 2 ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ಇದಕ್ಕೆ.
ಇದಕ್ಕೆ ಹಸಿಮೆಣ್ಸಿನ್ಕಾಯಿನೇ ಸಾಕು, ತೆಂಗಿನಕಾಯಿ ರುಬ್ಕೊಬಂದಿರೋದು ಖಾರಕ್ಕೆ ಅಂತ ಹೇಳಿದ್ರೆ ಒಣ ಮೆಣಸಿನ್ಕಾಯಿ ಸ್ಕಿಪ್ ಮಾಡ್ಬೋದು. ಇಲ್ಲ ನೀವು ತೆಂಗಿನಕಾಯಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ಅಂದರೆ ಒಗ್ಗರಣೆಗೆ ಒಣ ಮೆಣಸಿನ್ಕಾಯಿ ಹಾಕೋಬೋದು, ಯಾವುದಾದ್ರು ಒಂದು ಹಾಕೋಬೋದು. ನೋಡಿ, ಇದು ರೆಡಿಯಾಗಿದೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ರಸನೂ ಹಾಕೋಬೋದು, ನಾನು ನಿಂಬೆಹಣ್ಣು ರಸ ಹಾಕ್ತಾಯಿಲ್ಲ, ಯಾಕಂದರೆ ಆಮೇಲೆ ಕೊನೆಯದಲ್ಲಿ ಕಸರ ಕಸರ ಬಂದ್ಬಿಡುತ್ತೆ. ನೀವು ಯಾವಾಗ ಪ್ರಸಾದ ಮಾಡ್ತೀರಾ ಎಂಡಿಂಗಲ್ಲಿ ನಿಂಬೆಹಣ್ಣು ರಸ ಹಾಕಿ ನೀವು ಸರ್ವ್ ಮಾಡ್ಬೋದು. ನೋಡಿ, ಅದೇ ಕುಕ್ಕರಲ್ಲಿ ಕಡಲೆಕಾಳು 50 ಗ್ರಾಮು ನಾನು ನೆನೆ ಹಾಕ್ಕೊಂಡಿದ್ದೆ ರಾತ್ರಿನೇ. ಅದನ್ನು ಸಹ ಸೇಮ್ ಮೆಥಡಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು 2 ವಿಸಿಲ್ ಕೂಗಿಸ್ಕೊಬರ್ತೀನಿ ನಾನು. ದೇವಸ್ಥಾನದಲ್ಲಿ ಸಿಗೋ ಪ್ರಸಾದಗಳು ಟೇಸ್ಟ್ ತುಂಬ ಇರುತ್ತೆ. ಯಾವ ಕಾರಣಕ್ಕೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ಮುಂದಕ್ಕೆ. ತುಂಬಾ ತುಂಬ ಟೇಸ್ಟ್ ಇರುತ್ತೆ. ನಾನು ಹೇಳೋ ರೀತಿಯಲ್ಲಿ ನೀವು ಮಾಡಿಕೊಂಡ್ರೆ ದೇವಸ್ಥಾನದಲ್ಲಿ ಸಿಗೋ ಪ್ರಸಾದಗಳು ಹೆಂಗೆ ಟೇಸ್ಟಾಗಿರುತ್ತೆ ಅದೇ ರೀತಿ ಟೇಸ್ಟಾಗಿರುತ್ತೆ ಪ್ರಸಾದಗಳು ಮನೇಲಿ ಮಾಡಿದ್ರೂ. ನೋಡಿ, ನೀರೆಲ್ಲ ಬಸ್ಕೊಂಡು ನಾನು ಸ್ವಲ್ಪ ನೀರು ಹಾಕ್ಕೊಂಡೆ 2 ವಿಸಿಲ್ ಕೂಗ್ಸ್ಕೊತೀನಿ. ಇದಕ್ಕೂ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಬೇಯೋಕ್ಕೆ. 2 ವಿಸಿಲ್ ಸಾಕು, 3 ವಿಸಿಲ್ 4 ವಿಸಿಲ್ ಅಂದರೆ ಫುಲ್ ಪೇಸ್ಟಾಗಿ ಹೋಗುತ್ತೆ. ನೋಡಿ, 2 ವಿಸಿಲ್ ಕೂಗ್ಸ್ಕೊಬರ್ತೀನಿ ನಾನು. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಬೆಂದಿದೆಯೋ ಬೆಂದಿಲ್ವೋ ಅಂತ. ಈ ಥರ ಪ್ರೆಸ್ ಮಾಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ಬೆಂದಿದೆ ಇದು. ಇಷ್ಟು ಬೆಂದರೆ ಸಾಕು. ಇದು ನೀರೆಲ್ಲ ಬಸ್ಕೊಂಡು ಕಡಲೆಕಾಳು ಸಪ್ರೇಟ್ ಮಾಡ್ಕೊಂಡು ಮತ್ತು ಅದೇ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು 1-2 ಸ್ಪೂನ್ ಎಣ್ಣೆ ಹಾಕೋತೀನಿ. ಮತ್ತು ಒಗ್ಗರಣೆಗೆ ಸಾಸಿವೆ ಹಾಕೋತಾ ಇದ್ದೇನೆ ಉಸ್ಲಿ ಮಾಡೋಕ್ಕೆ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಅದು ಏನು ಯೂಸ್ ಮಾಡ್ತಾಯಿಲ್ಲ ನಾನು ಉಸ್ಲಿಗೆ. ಪ್ರಸಾದ ಅಲ್ವಾ ಮಾಡ್ತಾಯಿರೋದು, ಈರುಳ್ಳಿ ಬೆಳ್ಳುಳ್ಳಿ ಏನು ಯೂಸ್ ಮಾಡ್ತಾಯಿಲ್ಲ. ಉದ್ದಿನಬೇಳೆ ಹಾಕ್ಕೋತೀನಿ ನಾನು ಇವಾಗ ಒಗ್ಗರಣೆಗೆ. ಇದಕ್ಕೆ ಸೇಮು ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಒಗ್ಗರಣೆಗೆ. ಇದನ್ನು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದು ನೋಡಿ ಕಲರ್ ಚೇಂಜ್ ಆಗಿದೆ. ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ.
ಇದಕ್ಕೆ ಸ್ವಲ್ಪ ಶುಂಠಿ ತುರ್ಕೋಬೇಕು. ಕಡಲೆಕಾಳು ಉಸ್ಲಿಗೆ ಶುಂಠಿ ತುರ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ನಾನು ಶುಂಠಿ ತುರ್ಕೋತೀನಿ, ಟೇಸ್ಟ್ ತುಂಬ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಶುಂಠಿ ಹಾಕ್ತಾಯಿದ್ದೇನೆ. ಡೈಜೆಷನ್ಗೂ ಸಹ ಕಡಲೆಕಾಳು ಗ್ಯಾಸ್ ಅಲ್ವಾ, ಅದಕ್ಕೋಸ್ಕರ ಡೈಜೆಷನು ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಶುಂಠಿ ಹಾಕಿದ್ದೀನಿ. ಕಡಲೆಕಾಳಲ್ಲಿ ನೀರು ಬಸ್ಕೊಂಡು ನಾನು ಕಡಲೆಕಾಳು ಹಾಕೋತಾ ಇದ್ದೀನಿ. ಇದು ಕಾಳುಗಳೆಲ್ಲ ಬೇಯಿಸಿರೋದು, ಇದು ನೀರೇನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನೀವು ಸಾರು ಮಾಡೋವಾಗ ಅದನ್ನು ಹಾಕ್ಕೊಂಡು ನೀವು ಸಾಂಬಾರು ಮಾಡ್ಕೋಬೋದು. ಕೇವಲ ಅರ್ಧ ಗಂಟೆಯಲ್ಲಿ ನೀವು 7-8 ಪ್ರಸಾದಗಳು ರೆಡಿ ಮಾಡ್ಕೋಬೋದು. ನಾನು ತೆಂಗಿನಕಾಯಿ ಹಸಿಮೆಣ್ಸಿನ್ಕಾಯಿ ರುಬ್ಕೊಂಡಿದ್ನಲ್ಲ, ಅದನ್ನು ನಾನು ಹಾಕ್ತಾಯಿದ್ದೀನಿ 2 ಸ್ಪೂನು. ಇದಕ್ಕೂ ಸಹ ನಿಂಬೆಹಣ್ಣು ಹಾಕ್ಕೋಬೋದು. ಸ್ವಲ್ಪ ಅರ್ಶಿನ ಹಾಕ್ತಾಯಿದ್ದೀನಿ, ಯಾಕಂದರೆ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅರ್ಶಿನ ಹಾಕ್ತಾಯಿದ್ದೀನಿ ಸ್ವಲ್ಪ. ನೀವು ಯಾವಾಗ ಸರ್ವ್ ಮಾಡ್ತೀರಾ ಆವಾಗ ನಿಂಬೆಹಣ್ಣು ರಸ ಹಾಕಿಬಿಟ್ಟು ಸರ್ವ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೇನೆ. ಅನ್ನ ಒಂದು ರೆಡಿ ಮಾಡ್ಕೊಂಡು ಮತ್ತು ಈ ಥರ ತೆಂಗಿನಕಾಯಿ ಫುಲ್ಲು ಇದು ತರಿ ತರಿ ನೀವು ತುರ್ಕೊಂಡು ಇಟ್ಕೊಬಿಟ್ರೆ ನೋಡಿ ಪ್ರಸಾದಗಳು ತುಂಬ ಬೇಗ ರೆಡಿಯಾಗುತ್ತೆ. ಅದಕ್ಕೋಸ್ಕರ ಮೊದಲೇ ನಾನು ಅನ್ನ ರೆಡಿ ಮಾಡಿಕೊಂಡೆ, ಮತ್ತು ತೆಂಗಿನಕಾಯಿ ತುರ್ಕೊಂಡೆ. ಮತ್ತು ಒಗ್ಗರಣೆಯನ್ನು ಆರಾಮಾಗಿ ಮಾಡ್ಕೋಬೋದು. ಅದೇ ಕೆಲಸ, ತೆಂಗಿನಕಾಯಿ ತುರ್ಕೊಳೋದು ಮತ್ತು ಅನ್ನ ಮಾಡ್ಕೊಳೋದೇ ಜಾಸ್ತಿ ಟೈಮ್ ಹಿಡಿಯುತ್ತೆ. ನೋಡಿ ಇವಾಗ ರೆಡಿಯಾಗಿದೆ ಕಡಲೆಕಾಳು ಉಸ್ಲಿ. ತುಂಬಾ ತುಂಬ ಚೆನ್ನಾಗಿರುತ್ತೆ. ದೇವಸ್ಥಾನದಲ್ಲಿ ಹೆಂಗೆ ಮಾಡಿರ್ತಾರೆ ಅದೇ ಟೇಸ್ಟ್ ಬರುತ್ತೆ. ನೋಡಿ ಅದೇ ಪ್ಯಾನಿಗೆ ನಾನು ಮತ್ತೊಂದು ಪ್ರಸಾದ ಮಾಡ್ತೀನಿ. ಎಣ್ಣೆ ಹಾಕೋತಾ ಇದ್ದೀನಿ 2 ಸ್ಪೂನು. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕೋತಾ ಇದ್ದೇನೆ. ನೋಡಿ ಕಡಲೆಬೇಳೆ ಹಾಕೋತಾ ಇದ್ದೇನೆ ಇದಕ್ಕೆ. ಪಾತ್ರೆಗಳು ಜಾಸ್ತಿ ನೀವು ತೊಳಿಬೇಕು ಆ ಥರ ಎಲ್ಲ ಬೀಳಲ್ಲ. ಒಂದೇ ಪಾತ್ರೆ ಒಂದೆರಡು ಪಾತ್ರದಲ್ಲೇ ಈ ಥರ ಪ್ರಸಾದ ಅಲ್ವಾ, ಒಂದೆರಡು ಪಾತ್ರದಲ್ಲೇ ಈ ಥರ ಒಗ್ಗರಣೆ ಮಾಡ್ಕೊಂಡು ಬೇರೆದ್ರ ಶಿಫ್ಟ್ ಮಾಡ್ಕೋಬೋದು. ಕಡಲೆಬೇಳೆನ ಚೆನ್ನಾಗಿ ಗೋಲ್ಡನ್ ಫ್ರೈ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಕಡಲೆಬೀಜ ಹಾಕ್ತಾ ಇದ್ದೇನೆ ಮತ್ತು ಉದ್ದಿನಬೇಳೆ.
ಇದನ್ನು ಕ್ರಿಸ್ಪಿ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಬೀಜ. ಇವಾಗ ನಾನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಚಿತ್ರಾನ್ನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಶುಂಠಿ ತುರಿತಾ ಇದ್ದೀನಿ. ಚಿತ್ರಾನ್ನಗೆ ಶುಂಠಿ ತುರಿದ್ಬಿಟ್ಟು ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ, ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಲೈಟಾಗಿ ನಾನು ಕಮ್ಮಿ ಕಮ್ಮಿ ಕ್ವಾಂಟಿಟಿ ಎಲ್ಲ ಮಾಡ್ತಾ ಇರೋದು, ಸ್ವಲ್ಪ ಸ್ವಲ್ಪ ನಾನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ಶುಂಠಿನ. ಹಸಿ ವಾಸನೆ ಹೋಗೋವರೆಗೂ ಕಡಲೆಬೀಜ ಕಾಳುಗಳ ಜೊತೆ, ಕಡಲೆಬೀಜ ಮತ್ತು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಜೊತೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಶುಂಠಿನನ್ನು. ನೋಡಿ, ಕಲರ್ ಚೇಂಜ್ ಆಗ್ತಾಯಿದೆ. ಇವಾಗ ನಾನು ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣಸಿನ್ಕಾಯಿ ಹಾಕಿದ್ದೇನೆ. ಇದಕ್ಕೆ ನೀವು ಗ್ರೀನ್ ಚಿಲ್ಲಿ ಆದರೂ ಹಾಕ್ಕೋಬೋದು. ನಾನು ಒಣಮೆಣ್ಸಿನ್ಕಾಯಿ ಎಲ್ಲದಕ್ಕೂ ಒಣಮೆಣ್ಸಿನ್ಕಾಯಿನೇ ಒಗ್ಗರಣೆಗೆ ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ನೋಡಿ, ಈ ಚಿತ್ರಾನ್ನಗೆ ಈರುಳ್ಳಿ ಅವಶ್ಯಕತೆ ಇಲ್ಲ, ಹಾಗೆ ಮಾಡ್ಕೋಬೋದು, ಹಾಗೆ ಟೇಸ್ಟಾಗಿರುತ್ತೆ. ದೇವಸ್ಥಾನದಲ್ಲಿ ಪ್ರಸಾದಗಳಲ್ಲಿ ಹೆಂಗೆ ಟೇಸ್ಟ್ ಇರುತ್ತೆ ಸೇಮ್ ಅದೇ ಟೇಸ್ಟೇ ಇರುತ್ತೆ. ನಾನು ಅನ್ನ ಮಾಡ್ಕೊಂಡಿದ್ನಲ್ಲ, ಅದು ಸ್ವಲ್ಪ ಹಾಕ್ತಾಯಿದ್ದೇನೆ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೇನೆ. ಪ್ರಸಾದಗಳಿಗೆ ಉಪ್ಪೆಲ್ಲ ಕಮ್ಮಿನೇ ಇರಬೇಕು, ಜಾಸ್ತಿ ಆಗಿಬಿಟ್ರೆ ಮತ್ತು ಟೇಸ್ಟ್ ನೋಡಲ್ವಲ್ಲ, ಗೊತ್ತಾಗಲ್ಲ ನಮಗೆ. ಸ್ವಲ್ಪ ಕಮ್ಮಿ ಕಮ್ಮಿನೇ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ ಕೊನೆಯದಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ನೋಡಿ, ತೆಂಗಿನಕಾಯಿ ತುರ್ಕೊಂಡಿದ್ನಲ್ಲ, ಅದನ್ನು ಒಂದು ಸ್ಪೂನ್ ಹಾಕ್ತಾಯಿದ್ದೇನೆ. ತೆಂಗಿನಕಾಯಿ ಹಾಕಿದ್ರೆ ಟೇಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಮತ್ತು ನಿಂಬೆಹಣ್ಣು ಅರ್ಧ ಹೋಳು ನಿಂಬೆಹಣ್ಣು ರಸ ಹಾಕ್ತಾಯಿದ್ದೇನೆ. ನಿಂಬೆಹಣ್ಣು ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ದೇವಸ್ಥಾನಗಳಲ್ಲಿ ಕೆಲವು ದೇವಸ್ಥಾನದಲ್ಲಿ ನಿಂಬೆಹಣ್ಣು ಹಾಕಿರ್ತಾರೆ, ಕೆಲವು ದೇವಸ್ಥಾನದಲ್ಲಿ ನಿಂಬೆಹಣ್ಣು ಹಾಕಿರಲ್ಲ. ಬೇಡ ಅನ್ನೋರು ನಿಂಬೆಹಣ್ಣು ಸ್ಕಿಪ್ ಮಾಡ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಇವಾಗ ಇದು ರೆಡಿಯಾಗಿದೆ ಚಿತ್ರಾನ್ನ.
ದೇವಸ್ಥಾನದಲ್ಲಿ ಹೆಂಗೆ ಪ್ರಸಾದ ಕೊಡ್ತಾರೆ ಹಂಗೆ ಘಮ ಘಮ ಅಂತ ಇದು ಬರ್ತಾಯಿದೆ, ತುಂಬ ಚೆನ್ನಾಗಿ. ಮತ್ತು ಇವಾಗ 2 ಸ್ಪೂನ್ ಎಣ್ಣೆ ಹಾಕೋತಿದ್ದೀನಿ, ಬೇರೆ ಪ್ರಸಾದ ಮಾಡ್ಕೊಳ್ಳೋಣ. ಕೊಕೊನಟ್ ರೈಸ್ ಮಾಡ್ತಾಯಿದ್ದೀನಿ ಇವಾಗ. 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕೋತಾ ಇದ್ದೀನಿ. ಕೊಕೊನಟ್ ರೈಸ್ ಮಾಡೋವಾಗ ಪ್ಯಾನ್ ಸ್ವಲ್ಪ ಕ್ಲೀನಾಗಿ ಇರಲಿ, ಯಾಕಂದರೆ ಅರ್ಶಿನ ಹಾಕಿರ್ತೀವಲ್ಲ, ಎಲ್ಲೋ ಎಲ್ಲೋ ಹಂಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ತೊಳ್ಕೊಬಂದಿದ್ದೇನೆ. ಉದ್ದಿನಬೇಳೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ ಎಣ್ಣೆಗೆ, ಸಾಸಿವೆ ಸಿಡ್ದಿದ ತಕ್ಷಣವೇ. ಇದಕ್ಕೆ ಅರ್ಶಿನ ಹಾಕ್ತಾಯಿಲ್ಲ, ಕೊಕೊನಟ್ ರೈಸ್ಗೆ ಅರ್ಶಿನ ಹಾಕಲ್ಲ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಕಡಲೆಬೇಳೆ ಮತ್ತು ಉದ್ದಿನಬೇಳೆ. ಎಲ್ಲ ಪ್ರಸಾದದಲ್ಲಿ ಕಡಲೆಬೇಳೆ ಉದ್ದಿನಬೇಳೆನೇ ಸ್ವಲ್ಪ ಕರಮ್ ಕರಮ್ ಕ್ರಿಸ್ಪಿಯಾಗಿರುತ್ತೆ. ಕರಮ್ ಕರಮ್ ಅಂತ ತಿನ್ನುವಾಗ ಕ್ರಿಸ್ಪಿಯಾಗಿ ಬರುತ್ತೆ. ಮತ್ತು ಒಣಮೆಣಸಿನ್ಕಾಯಿ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೇನೆ ಒಗ್ಗರಣೆಗೆ. ತೆಂಗಿನಕಾಯಿ ತುರ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೀವು ಎಣ್ಣೆ ಬದಲು ತುಪ್ಪದ ಜೊತೆಗೆ ತುಪ್ಪ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು ಇದನ್ನು ಒಗ್ಗರಣೆಗೆ. ನಾನು ತುಪ್ಪ ಹಾಕ್ಕೊಂಡಿಲ್ಲ, ಬರೀ ಎಣ್ಣೆದಲ್ಲೇ ನಾನು ಮಾಡ್ತಾಯಿದ್ದೀನಿ. ಈ ಕೊಕೊನಟ್ ರೈಸು ತುಪ್ಪ ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ಕೊಕೊನಟ್ ರೈಸ್ ಎಣ್ಣೆ ಬದಲು ತುಪ್ಪ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಟೇಸ್ಟ್ ಬರುತ್ತೆ. ಈ ಒಗ್ಗರಣೆ ಜೊತೆಗೆ ತೆಂಗಿನಕಾಯಿ ತುರಿನೂ ಸ್ವಲ್ಪ 1-2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಾಡಿದ್ದ ಅನ್ನ ನಾನು ಹಾಕ್ತಾಯಿದ್ದೇನೆ. ನೋಡಿ ಎಷ್ಟು ಬೇಗ ರೆಡಿ ಆಯಿತು ಕೊಕೊನಟ್ ರೈಸು. ತುಂಬ ಟೇಸ್ಟಾಗಿರುತ್ತೆ. ದೇವಸ್ಥಾನಗಳಲ್ಲಿ ನೀವು ತಿಂದಿರ್ತೀರ ಈ ಥರ ಪ್ರಸಾದಗಳು, ಟೇಸ್ಟ್ ಸೇಮ್ ಅದೇ ಬರುತ್ತೆ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಕೊಕೊನಟ್ ರೈಸ್ ಇವಾಗ ರೆಡಿಯಾಗಿದೆ. ಬೇರೆ ನಾನಿವಾಗ ಪ್ರಸಾದ ಮಾಡ್ತಾಯಿದ್ದೇನೆ. 1-2 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಮತ್ತು ನಾನು ಅದೇ ಪ್ಯಾನಿಗೆ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕೋತಾ ಇದ್ದೇನೆ. ಉದ್ದಿನಬೇಳೆ ಕಡಲೆ ಬೀಜ ನಾನು ಇವಾಗ ಹಾಕ್ತಾಯಿದ್ದೀನಿ. ಇವಾಗ ನಾನು ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಇದಕ್ಕೆ ಹುಣ್ಸೆಹಣ್ಣು ರಸ ಆಗಲಿ, ಹುಣ್ಸೆಹಣ್ಣು ರಸ ನಾನು ಹಾಕಿದೆ. ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ದೇವಸ್ಥಾನಗಳಲ್ಲಿ ಹೇಗೆ ಮಾಡ್ತಾರೆ ಆ ಥರ. ಇದನ್ನು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಕ್ರಿಸ್ಪಿ ಬರಬೇಕು. ಉದ್ದಿನಬೇಳೆ ಮತ್ತು ಕಡಲೆ ಬೀಜ ಅಷ್ಟು ನಾವು ಫ್ರೈ ಮಾಡ್ಕೊಳ್ಳೋಣ. ಮತ್ತು ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಒಂದು ಚಿಕ್ಕ ಗೋಲಿಗಾತ್ರಷ್ಟು ಬೆಲ್ಲ ಹಾಕ್ಕೊಂಡಿದ್ದೇನೆ. ಬೆಲ್ಲ ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ ಪುಳಿಯೋಗರೆಗೆ. ಬೆಲ್ಲ ಮತ್ತು ಇನ್ನೂ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸು ದೇವಸ್ಥಾನಗಳಲ್ಲಿ ಹಾಕ್ತಾರೆ, ಅದನ್ನು ನಾನು ಹಾಕ್ತಾಯಿದ್ದೀನಿ. ನೋಡಿ, ನಾನು MTR puliyogare ಒಂದೇ ಒಂದು ಪಾಕೆಟ್ ತಗೊಂಡಿದ್ದೇನೆ. ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿದ್ರು ಮಾಡ್ಕೋಬೋದು, ಮನೇಲಿ ಮಾಡಿರೋ ಪುಳಿಯೋಗರೆ ಮಿಕ್ಸ್ ಇದ್ರೂ ಮಾಡ್ಕೋಬೋದು. ನಾನು MTR puliyogare ನಾನು ಯೂಸ್ ಮಾಡೋದು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಯಾವುದೇ ಪ್ರಮೋಷನ್ ವೀಡಿಯೋ ಇಲ್ಲ ಇದು. ನೋಡಿ, ಬೆಲ್ಲ ಇವಾಗಲೇ ನೀವು ಹಾಕ್ಕೊಂಡ್ರೆ ಆ ಎಣ್ಣೆದಲ್ಲೇ ಸ್ವಲ್ಪ ಕರಗುತ್ತೆ. ನೋಡಿ, ಸೀಕ್ರೆಟ್ ಇಂಗ್ರೀಡಿಯೆಂಟ್ಸು ಇದೇ ದೇವಸ್ಥಾನಗಳಲ್ಲಿ ಹಾಕೋದು. ಅಚ್ಚ ಕರ್ಪೂರ. ಅಚ್ಚ ಕರ್ಪೂರ ಬಂದು ಇಷ್ಟು ಹಾಕೋಕೆ ಹೋಗ್ಬೇಡಿ, ದೊಡ್ಡ ದೊಡ್ಡ ಪೀಸ್ಗಳೆಲ್ಲ ಹಾಕೋಕೆ ಹೋಗಬೇಡಿ. ಒಂದು ಚುಟ್ಕಿ, ಒಂದು ನೋಡಿ, ಒಂದು ಇಷ್ಟೇ ಇಷ್ಟು ಒಂದು ಚುಟ್ಕಿ ಹಾಕಿದ್ರೆ ತುಂಬ ಫ್ಲೇವರ್ ಬರುತ್ತೆ. ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡಿ, ಕಸರೆ ಬಂದ್ಬಿಡುತ್ತೆ. ಒಂದು ಚುಟ್ಕೆ, ಚುಟ್ಕೆಯಿಂದ ಒಂದು ಚುಟ್ಕಿ ಒಂದಷ್ಟೇ ಸಾಕು. ಈ ಥರ ಎಣ್ಣೆದಲ್ಲಿ ಫ್ರೈ ಮಾಡ್ತಾರೆ ಅವಾಗನೇ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಹುಣ್ಸೆಹಣ್ಣು ರಸ ಬದಲು ಸ್ವಲ್ಪ ನೀರು ಹಾಕಿ ನಾನು ಮಾಡ್ತಾಯಿದ್ದೇನೆ. ಬೆಲ್ಲ ಕರಗಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿದ್ದೀನಿ, ಒಂದೆರಡು ಸ್ಪೂನು. ನೋಡಿ, ಬೆಲ್ಲ ಎಲ್ಲ ಕರಗಿದೆ. ಇವಾಗ ಮಾಡಿರೋ ರೈಸು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ನಾನು. ಇವಾಗ ನಾನು ಅನ್ನ ಹಾಕ್ತಾಯಿದ್ದೇನೆ. ಅನ್ನ ಮಿಕ್ಸ್ ಮಾಡುವಾಗ ಗ್ಯಾಸ್ ಆಫ್ ಮಾಡ್ಕೊಬಿಡಿ. ಆಮೇಲೆ ನಂತರ ನೀವು ಮಿಕ್ಸ್ ಮಾಡ್ಕೊಳ್ಳಿ ಅನ್ನನ. ಅಚ್ಚ ಕರ್ಪೂರ ಹಾಕಿದ್ದೀವಲ್ಲ, ಅದಕ್ಕೋಸ್ಕರ ದೇವಸ್ಥಾನದಲ್ಲಿ ಹೆಂಗೆ ಘಮ ಘಮ ಅಂತ ಇರುತ್ತೆ ಪ್ರಸಾದಗಳು, ಸೇಮ್ ಹಂಗೆ ಸುವಾಸನೆ ಬರ್ತಾ ಇದೆ. ನೀವು ಎಲ್ಲ ಪ್ರಸಾದಕ್ಕೂ ಸ್ವಲ್ಪ ಸ್ವಲ್ಪ ಚುಟ್ಕಿ ಚುಟ್ಕಿ ಹಾಕ್ಕೋಬೋದು ಅಚ್ಚ ಕರ್ಪೂರ. ನೀವು ಪ್ರಸಾದಗಳು ಮಾಡುವಾಗ, ನಾನು ಪುಳಿಯೋಗರೆ ಮಾಡುವಾಗ ಯಾವಾಗ್ಲೂ ನಾನು ಪುಳಿಯೋಗರೆಗೆ ಅಚ್ಚ ಕರ್ಪೂರ ನಾನು ಯೂಸ್ ಮಾಡ್ತೇನೆ. ಮತ್ತು ಇವಾಗ ನಾನು Sweet ಬೆಲ್ಲದನ್ನು ಮಾಡ್ತಾಯಿದ್ದೇನೆ. ನೆಕ್ಸ್ಟ್ ಪ್ರಸಾದ ಒಂದೆರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೇನೆ.
ಇದನ್ನು ನಾನು ಅಕ್ಕಿಯಲ್ಲಿ ನಾನು ಮಾಡ್ತಾಯಿಲ್ಲ, ಮಾಡಿರೋ ಅನ್ನದಲ್ಲೇ ನಾನು ಬೆಲ್ಲದನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಡ್ರೈ ಫ್ರೂಟ್ಸ್ ಹಾಕೋತಾ ಇದ್ದೀನಿ, ಗೋಡಂಬಿ ಮತ್ತು ದ್ರಾಕ್ಷಿ. ನೀವು ಬಾದಾಮಿ ಯಾವುದೇ ಡ್ರೈ ಫ್ರೂಟ್ಸ್ ಇದ್ರೂ ಹಾಕ್ಕೊಂಡು ಮಾಡ್ಕೋಬೋದು. ನಾನು ಇದೆರಡು ಹಾಕ್ಕೊಂಡಿದ್ದೇನೆ. ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಇದನ್ನು ಸೈಡಿಗೆ ಇಟ್ಕೊಳ್ಳೋಣ, ಗೋಡಂಬಿ ಮತ್ತು ದ್ರಾಕ್ಷಿ. ನೋಡಿ, ಒಂದು ಬಟ್ಲಲ್ಲಿ ತಕ್ಕೊಂಡಿದ್ದೇನೆ. ಮತ್ತು ಅದೇ ತುಪ್ಪದಲ್ಲೇ ನಾನು ರೈಸ್ ಹಾಕ್ತಾಯಿದ್ದೇನೆ. ಮಾಡಿರೋ ಅನ್ನ ಏನಿದೆ, ಈ ಥರ ನೀವು ಅನ್ನ ಮಾಡಿ ನೀವು ಹಾಕ್ಕೊಂಡ್ರೆ ತುಂಬ ಬೇಗ ಆಗುತ್ತೆ ಬೆಲ್ಲದನ್ನ ಪ್ರಸಾದಗಳು. ನೀವು ಮತ್ತೆ ನೀವು ಅಕ್ಕಿ ಇಟ್ಟು ಅಕ್ಕಿ ತೊಳೆದ್ಬಿಟ್ಟು ಅನ್ನಕ್ಕೆ ಇಟ್ಬಿಟ್ಟು ಮತ್ತು ಬೆಲ್ಲ ಮಿಕ್ಸ್ ಮಾಡೋಕ್ಕೋದ್ರೆ ತುಂಬ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ಅನ್ನ ಮಾಡಿರೋದಲ್ಲೇ ನಾನು ಬೆಲ್ಲ ಮಿಕ್ಸ್ ಮಾಡಿ ಬೆಲ್ಲದನ್ನ ಮಾಡ್ತಾಯಿದ್ದೇನೆ. ತುಂಬ ಬೇಗ ಆಗುತ್ತೆ. ನೀವು ಬೆಲ್ಲನ ಕರ್ಸ್ಕೊಂಡು ಸೋದಿಸ್ಕೊಂಡು ಬೇಕಾದ್ರೂ ಹಾಕೋಬೋದು. ಈ ಬೆಲ್ಲದಲ್ಲೇ ಯಾವುದೇ ಕಸ ಕಡ್ಡಿ ಏನೂ ಇಲ್ಲ. ಅದಕ್ಕೋಸ್ಕರ ನಾನು ಡೈರೆಕ್ಟಾಗಿ ಅನ್ನ ಜೊತೆಗೆ ಹಿಂಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ಒಂದು ಕಾಲು ಗ್ಲಾಸ್ ನೀರು ಹಾಕ್ಕೊಂಡೆ ಮಿಕ್ಸ್ ಮಾಡ್ಕೋತೀನಿ. ಅನ್ನ ಬೆಲ್ಲ ಎಲ್ಲನೂ ಬೆಲ್ಲ ಕರಗಬೇಕು. ಅಲ್ಲಿವರೆಗೂ ನಾವು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕುದಿಸ್ಕೊಳ್ಳೋಣ ಚೆನ್ನಾಗಿ. ಈ ಬೆಲ್ಲದನ್ನು ಹೆಂಗೆ ಅಂತೇಳಿದ್ರೆ, ನೀವು ಅಂಗಡಿ ಅಕ್ಕಿಗಿಂತ ಈ ಡಿಪೋ ಅಕ್ಕಿ ಬರುತ್ತಲ್ಲ, ಡಿಪೋ ಅಕ್ಕಿದಲ್ಲಿ ಮುದ್ದೆ ಮುದ್ದೆ ಥರ ಇರೋದು ತುಂಬ ಟೇಸ್ಟಾಗಿರುತ್ತೆ ಬೆಲ್ಲದನ್ನು. ದೇವಸ್ಥಾನದಲ್ಲೆಲ್ಲ ಡಿಪೋ ಅಕ್ಕಿದಲ್ಲೇ ಮಾಡ್ತಾರೆ, ಮುದ್ದೆ ಮುದ್ದೆಯಾಗಿ ತುಂಬ ಟೇಸ್ಟಾಗಿರುತ್ತೆ. ನಾನು ಸ್ವಲ್ಪ ಕ್ವಾಂಟಿಟಿ ಎಲ್ಲ ಮಾಡಿ ನಿಮಗೆ ತೋರಿಸ್ತಿರೋದು. ಮಾಮೂಲಿ ನಾನು ಅಂಗಡಿ ಅಕ್ಕಿನೇ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಬೆಲ್ಲ ಕರಗಂಗೆ ನಾವು ಕುದಿಸ್ಕೋಬೇಕು ಚೆನ್ನಾಗಿ. ಒಂದು ಲಿಡ್ ಕ್ಲೋಸ್ ಮಾಡಿ. ಬೆಲ್ಲ ಕರಗಿದೆ, ಯಾವುದೋ ಒಂದೊಂದು ಎಳೆ ಕರಗುತ್ತೆ. ಇವಾಗ ನಾನು ಕೊನೆಯದಾಗಿ ತೆಂಗಿನಕಾಯಿ ತುರ್ಕೊಂಡಿದ್ನಲ್ಲ, ಅದು ಸ್ವಲ್ಪ ಹಾಕ್ತಾಯಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಏಲಕ್ಕಿ ಹಾಕ್ತಾಯಿದ್ದೀನಿ ಎರಡು. ನಾನು ಪೌಡ್ರು ಮಾಡಿ ಹಾಕ್ತಾಯಿಲ್ಲ, ಇದು ಏಲಕ್ಕಿನ ಬಿಡಿಸಿ ಬಿಡಿಸಿ ಹಂಗೆ ಹಾಕ್ಕೋತಾ ಇದ್ದೀನಿ. ಬೆಲ್ಲದನ್ನಾಗೆ ಈ ಥರ ಹಾಕೋದ್ರೇ ತುಂಬ ಟೇಸ್ಟಾಗಿರುತ್ತೆ. ಪೌಡ್ರು ಮಾಡಿ ಹಾಕೋಣಕ್ಕಿಂತ ಈ ಥರ ನೀವು ಏಲಕ್ಕಿನ ಬಿಡಿಸಿ ಬಿಡಿಸಿ ಹಾಕಿದ್ರೆ ಟೇಸ್ಟ್ ಜಾಸ್ತಿ. ಮತ್ತು ಗೋಡಂಬಿ ದ್ರಾಕ್ಷಿ ಏನು ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿದ್ದೆ ಅದನ್ನು ನಾನು ಇವಾಗ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇದು ತಣ್ಣಗಾದ್ಮೇಲೆ ಫುಲ್ ಗಟ್ಟಿಯಾಗುತ್ತೆ ಬೆಲ್ಲದನ್ನ ಇದು. ನೋಡಿ, ಮತ್ತೆ ನಾನು ಬಾಳೆಹಣ್ಣು ರಸಾಯನ ಮಾಡ್ತಾಯಿದ್ದೀನಿ. ಬಾಳೆಹಣ್ಣನ್ನ ಸಣ್ಣ ಸಣ್ಣ ಪೀಸು ಕಟ್ ಮಾಡ್ಕೊಂಡಿದ್ದೇನೆ. ಇದು ಗಣೇಶಗೆ ಮತ್ತು ವರಲಕ್ಷ್ಮಿಗೆ ತುಂಬಾ ತುಂಬ ಇಷ್ಟ ಆಗಿರೋದು ಇದು. ತೆಂಗಿನಕಾಯಿ ತುರ್ಕೊಂಡಿದ್ನಲ್ಲ, ಅದನ್ನು ನಾನು ಇವಾಗ ಹಾಕ್ತಾಯಿದ್ದೀನಿ. ಇದಕ್ಕೆ ನೀವು ಸಕ್ಕರೆ ಆದರೂ ಹಾಕೋಬೋದು, ಬೆಲ್ಲ ಆದರೂ ಹಾಕೋಬೋದು, ಮತ್ತು ಅವಲಕ್ಕಿ ಹಾಕ್ಕೊಂಡ್ರು ಮಾಡ್ಕೋಬೋದು. ನಾನು ಇದಕ್ಕೆ ಅವಲಕ್ಕಿ ಹಾಕ್ತಾಯಿಲ್ಲ. ಸಕ್ಕರೆ, ತೆಂಗಿನಕಾಯಿ, ಬಾಳೆಹಣ್ಣು ಮೂರು ಮಿಕ್ಸ್ ಮಾಡಿ ನಾನು ನಿಮಗೆ ಪ್ರಸಾದ ಮಾಡ್ತಾಯಿದ್ದೀನಿ ಇವತ್ತು. ಗಟ್ಟಿ ಅವಲಕ್ಕಿನ ಚೆನ್ನಾಗಿ ತೊಳ್ಕೊಂಡು ಒಂದು 5 ನಿಮಿಷ ನೆನೆಹಾಕಿದ್ರೆ ಸಾಕು, ಅದು ತೆಳು ನೆನ್ಕೊಳುತ್ತೆ ಅವಲಕ್ಕಿ. ಇದನ್ನು ಮತ್ತು ಈ ಬಾಳೆಹಣ್ಣು, ಸಕ್ಕರೆ, ಅವಲಕ್ಕಿ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೋಬೋದು ನೀವು. ನೀವು ಬೆಲ್ಲದಲ್ಲದ ಆದರೂ ಮಾಡ್ಕೋಬೋದು. ನಾನು ಸಕ್ಕರೆ ಹಾಕ್ಕೊಂಡು ನಾನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಕೊನೆಯದಾಗಿ ಮೊಸರನ್ನಗೆ ನಾನು ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೋತಾ ಇದ್ದೇನೆ. ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ ಒಗ್ಗರಣೆಗೆ. ಒಣಮೆಣ್ಸಿನ್ಕಾಯಿ 2 ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೇನೆ ಒಂದೆರಡು ಕಡ್ಡೆ. ನೋಡಿ, ಇದಿಷ್ಟೇ ಸಾಕು ಮೊಸರನ್ನ ಒಗ್ಗರಣೆಗೆ. ಇದು ತಣ್ಣಗಾದ್ಮೇಲೆ, ಒಗ್ಗರಣೆ ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಕೊಳ್ಳಿ ಅನ್ನನ. ಅನ್ನ ಹಾಕ್ಕೋತಾ ಇದ್ದೀನಿ ಸ್ವಲ್ಪ ನಾನು. ಮೊಸರನ್ನ ಮಾಡುವಾಗ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಒಂದು ಮಿಕ್ಸ್ ಮಾಡ್ತಾರೆ ದೇವಸ್ಥಾನದಲ್ಲಿ. ನಾನು ಇವಾಗ ನಿಮಗೆ ತೋರಿಸ್ತೀನಿ ಯಾವ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬಿಟ್ಟು. ನೋಡಿ, ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ಮೊಸರನ್ನಗೆ. ಗಟ್ಟಿ ಮೊಸರು ಹಾಕೋತಾ ಇದ್ದೀನಿ. ಗಟ್ಟಿ ಮೊಸರು ಜೊತೆಗೆ ನೀವು ನೀರಾದರೂ ಮಿಕ್ಸ್ ಮಾಡ್ಕೋಬೋದು. ಈ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನಂದರೆ ಹಾಲು ಹಾಕ್ತಾರೆ ದೇವಸ್ಥಾನದಲ್ಲಿ, ಅದಕ್ಕೆ ತುಂಬ ರುಚಿಯಾಗಿರುತ್ತೆ ಮೊಸರನ್ನ. ನಾನು ಹಾಲು ಹಾಕಿದ್ದೀನಿ 2ನೇ ಗ್ಲಾಸಲ್ಲಿ. ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಕೊನೆಯದಾಗಿ. ನಿಮ್ಮ ಫ್ರೂಟ್ಸ್ ಇದ್ದರೂ ಹಾಕೋಬೋದು. ನಾನು ದಾಳಿಂಬೆ ಇತ್ತು ಅಂತ ಹೇಳ್ಬಿಟ್ಟು ದಾಳಿಂಬೆ ಹಾಕಿ ನಾನು ಮಾಡ್ತಾಯಿದ್ದೇನೆ. ದ್ರಾಕ್ಷಿ, ದಾಳಿಂಬೆ ಹಾಕೋಬೋದು ನೀವು ಮೊಸರನ್ನಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಹಾಲು ಹಾಕಿದ್ರೆ ನೀವು ಮೊಸರನ್ನ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಹಾಕಿ ನೀವು ಮಾಡಿ ತಿನ್ನಿ ನೋಡಿ. ಪ್ರಸಾದಗೆಲ್ಲ ఏంಟಿಗೆ ಟೇಸ್ಟ್ ಇರುತ್ತೆ ಅಂತ ಹೇಳಿದ್ರೆ ಹಾಲು ಹಾಕಿರ್ತಾರೆ, ಅದಕ್ಕೋಸ್ಕರ ತುಂಬ ಟೇಸ್ಟ್ ಇರುತ್ತೆ ಮೊಸರನ್ನ.
ನೋಡಿ, ಮೊಸರನ್ನ ಇವಾಗ ರೆಡಿಯಾಗಿದೆ. ಇಷ್ಟು ಪ್ರಸಾದ ರೆಡಿಯಾಗಿದೆ. ನೋಡಿ, ಎಷ್ಟು ಬೇಗ ಒಂದು ಅರ್ಧ ಗಂಟೆಯಲ್ಲಿ 8 ಪ್ರಸಾದ ರೆಡಿಯಾಗಿದೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ. ಯಾರ್ಯಾರು ಹೊಸದಾಗಿ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು. ಹೈಪ್ ಅಂತ ಆಪ್ಷನ್ ಬಂದಿದೆ, ದಯವಿಟ್ಟು ಪಾಯಿಂಟ್ಸ್ ಕೊಡಿ. ತುಂಬಾ ತುಂಬ ರುಚಿಯಾಗಿರೋದು ಪ್ರಸಾದಗಳು. ದೇವಸ್ಥಾನದಲ್ಲಿ ಹೆಂಗೆ ಟೇಸ್ಟಾಗಿರುತ್ತೆ ಹಂಗೆ ಅದೇ ರೀತಿ ನಿಮಗೆ ಮಾಡಿ ನಿಮಗೆ ತೋರಿಸಿದ್ದೀನಿ. ಆದಷ್ಟು ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಯಾವುದೇ ದುಡ್ಡು ಕಟ್ಟಾಗಲ್ಲ, ಫ್ರೀ ಸಬ್ಸ್ಕ್ರೈಬ್ ಮಾಡ್ಬೋದು. ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಯಾರ್ಯಾರು ನೋಡಿ ಸಪೋರ್ಟ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ನಿಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ರೆಸಿಪಿನ ಭೇಟಿ ಮಾಡ್ತೀನಿ. Thank you.